ನದಿಯ ಪಕ್ಕದಲ್ಲಿ ಒಂದು ಜಾಮೂನು ಮರವಿತ್ತು. ಅಲ್ಲಿ ಒಂದು ಕೋತಿ ಹಣ್ಣು ತಿನ್ನುತ್ತಾ ಸಂತೋಷದಿಂದ ಜೀವನ ನಡೆಸುತ್ತಿದ್ದಿತು. ಒಂದು ದಿನ ಮೊಸರಹುಳಿ ನೀರಿನಿಂದ ಮೇಲಕ್ಕೆ ಬಂದು ಕೋತಿಯ ಜೊತೆ ಸ್ನೇಹಿತನಾಗುತ್ತದೆ. ಕೋತಿ ಅವನಿಗೆ ಹಣ್ಣುಗಳನ್ನು ಕೊಟ್ಟು ಸ್ನೇಹ ತೋರಿಸುತ್ತದೆ. ಮೊಸರಹುಳಿ ಕೋತಿ ಕೊಟ್ಟ ಹಣ್ಣುಗಳನ್ನು ತನ್ನ ಹೆಂಡತಿಗೆ ತಂದುಕೊಡುತ್ತದೆ. ಅವಳು ಜಗಳ ಮಾಡಿ ಕೋತಿಯ ಹೃದಯವನ್ನು ತಿನ್ನಬೇಕು ಎಂದು ಕೇಳಿಕೊಳ್ಳುತ್ತಾಳೆ. ಮೊಸರಹುಳಿಯ ಹೆಂಡತಿ ಕೋತಿಯ ಹೃದಯ ತಿನ್ನಲು ಒತ್ತಾಯಿಸುತ್ತಾಳೆ. ಮೊಸರಹುಳಿ ದ್ವಂದ್ವದಲ್ಲಿದ್ದರೂ ಒಪ್ಪುತ್ತಾನೆ. ಮೊಸರಹುಳಿ ಕೋತಿಯನ್ನು ತನ್ನ ಬೆನ್ನಿಗೆ ಕೂರಿಸಿ ನದಿಯ ಮಧ್ಯಕ್ಕೆ ಹೋಗುತ್ತಾನೆ. ಅಲ್ಲಿ ತನ್ನ ಹೆಂಡತಿಯ ಯತ್ನವನ್ನು ತಿಳಿಸುತ್ತಾನೆ. ಕೋತಿ ತಕ್ಷಣ ಹೇಳುತ್ತದೆ, ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟು ಬಂದಿದ್ದೇನೆ. ಮೊಸರಹುಳಿ ಅವನನ್ನು ಮರದ ಕಡೆಗೆ ಹಿಂದಿರುಗಿಸುತ್ತಾನೆ. ಕೋತಿ ಮರದ ಮೇಲೆ ಹಾರಿ ಉರುಳುತ್ತದೆ. ಮೊಸರಹುಳಿಗೆ ಬುದ್ಧಿಮಾತು ಹೇಳುತ್ತದೆ. ಮೊಸರಹುಳಿ ನಾಚಿಕೆಯಿಂದ ತಲೆಬಾಗುತ್ತದೆ. ಸ್ನೇಹವನ್ನು ದ್ರೋಹಿಸುವವರನ್ನು ನಂಬಬೇಡಿ. ಅಪಾಯದಲ್ಲಿ ಬುದ್ಧಿಮತ್ತೆ ಬಳಸಬೇಕು.